ಹಿಂದೆ ಈ Huliyaru ಪಟ್ಟಣ ಪಂಚಾಯತ್ ಅವ್ಯವಸ್ಥೆ ಕುರಿತಂತೆ ಬಹಳಷ್ಟು ಸಂಘ ಸಂಸ್ಥೆಗಳು ಹಲವಾರು ಬಾರಿ ಇವರ ಉತ್ಕಟತನ ಅಧಿಕಾರಿಗಳಿಗೆ ಬಹಳಷ್ಟು ಸಾರಿ ಚಳುವಳಿ ಮಾಡಿದ್ರು ಸಹ ಅವರು ಕಿವಿಗೊಟ್ಟಿಲ್ಲ. ಹೀಗಾಗಿ ನಾವು ಹಿಂದಿನಿಂದಲೂ ಈ ಪಟ್ಟಣ ಪಂಚಾಯತಿಗೆ ತೆರಿಗೆ ಕಟ್ಕೊಂತ ಬಂದಿದ್ದೀವಿ. ನಾವು ಹಾಲಿ ತೆರಿಗೆದಾರರು. ನಮಗೆ ಇಲ್ಲಿ ಏನು ಇಕ್ಕಟ್ಟು ಪ್ರದೇಶದಲ್ಲಿ ದೇವಸ್ಥಾನ, ಸ್ಕೂಲ್ಗಳು, ಹಾಸ್ಟೆಲ್ಲು ಇದೆ, ಚಿಕ್ಕ ರೋಡು, ಆ ರೋಡ್ ಅಕ್ಕಪಕ್ಕ ಸಂತೆ ಮಾಡೋಕ್ಕೆ ತುಂಬ ಕಷ್ಟ ಆಗ್ತೈತೆ. ಮೊದಲು ಈ ಸಂತೆ ಮೈದಾನವನ್ನು ಬದಲಿಸ್ರಿ, ಮತ್ತೆ ನೆರಳಿನ ವ್ಯವಸ್ಥೆ ಕೊಡಿ, ಶೌಚಾಲಯದ ವ್ಯವಸ್ಥೆ ಕೊಡಿ, ನೀರಿನ ವ್ಯವಸ್ಥೆ ಕೊಡಿ ಅಂತ ಹೇಳಿ ಇಷ್ಟು ಬೇಡಿಕೆಗಳನ್ನು ಇಟ್ಟು ಕರ್ನಾಟಕ ರಾಜ್ಯ ರೈತ ಸಂಘ ದಿನಾಂಕ 15/9/25ನೇ ಸೋಮವಾರ ಒಂದು ಬೃಹತ್ ಮಟ್ಟದ ಅಹೋರಾತ್ರಿ ಸರದಿ ಚಳವಳಿ ಅನ್ನತಕ್ಕಂಥ ಒಂದು ಧರಣಿಯನ್ನು ಇಟ್ವಿ. ಆಗ ಇದೇ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಮತ್ತೆ ಅಧ್ಯಕ್ಷರುಗಳು ಮನವೊಲಿಸಿ 15 ದಿನಗಳ ಕಾಲ ನಮಗೆ ಅವಕಾಶ ಕೊಡಿ, ನೀವಿಟ್ಟಂತ ಎಲ್ಲ ಬೇಡಿಕೆಗಳನ್ನು ನಾವು ಖಂಡಿತ ಬಗೆಹರಿಸ್ತೀವಿ ಅನ್ನತಕ್ಕಂಥ ಒಂದು ವಿಶ್ವಾಸದೊಂದಿಗೆ ನಾವು ಧರಣಿ ಹಿಂಪಡೆದು ಅವ್ರು ಪಡೆದಂಥ 15 ದಿನಗಳ ಗಡುವು ಮುಗಿದ ನಂತರ ಮತ್ತೆ 29ನೇ ತಾರೀಕು ಚಳುವಳಿಯನ್ನು ಇಟ್ಟು ನಮ್ಮ ಧರಣಿ ಮೂರನೇ ದಿನ ಕಾಲಿಟ್ಟಂತಹ ಸಂದರ್ಭದಲ್ಲಿ ಚಿಕ್ಕಹಳ್ಳಿ ತಹಸೀಲ್ದಾರು ಮತ್ತೆ ಈ ಪಟ್ಟಣ ಪಂಚಾಯಿತಿ ಸಂಬಂಧಪಟ್ಟಂತ PD ಅಧಿಕಾರಿಗಳು ತುಮಕೂರಿನವರು ಅವರು ಸಹ ಬಂದು 8 ದಿನ ನಮಗೆ ಕಾಲಾವಕಾಶ ಕೊಡಿ, ನೀವಿಟ್ಟಿರ್ತಕ್ಕಂಥ ಬೇಡಿಕೆ ಪರಿಪೂರ್ಣವಾಗಿದೆ, ನ್ಯಾಯಸಮ್ಮತವಾಗಿದೆ, ನಾವೆಲ್ಲವೂ ಬಗೆಹರಿಸ್ತೀವಿ ಅನ್ನತಕ್ಕಂಥ ನಿಟ್ಟಿನಲ್ಲಿ 9:20 ಬಂದು ಕುತ್ಕೊಂಡವರು ಮಧ್ಯಾಹ್ನ 2:30ವರೆಗೂ ಇಲ್ಲಿ ಸೇರಿರ್ತಕ್ಕಂಥ ಧರಣಿ ಸ್ಥಳದಲ್ಲಿ ಇರ್ತಕ್ಕಂಥ ರೈತರು ಅಧಿಕಾರಿಗಳು ಸುದೀರ್ಘ ಅವಧಿಯಲ್ಲಿ ಚರ್ಚೆಯನ್ನು ಮಾಡಿ ಅವರ ಒಂದು ಮಾತಿಗೆ ನಾವು ಹೂಗೊಟ್ಟು 8 ದಿವಸ ಅವಕಾಶ ಕೊಟ್ಟಿದ್ವಿ.
ಈಗ ನಾಳೆ ಒಂದು, ನಾಡ್ದು 2 ದಿನ ಇದೆ. ಅಷ್ಟರೊಳಗೆ ನಾವಿಟ್ಟಂತ ಬೇಡಿಕೆಗಳನ್ನ ಪರಿಪಕ್ವವಾಗಿ ಚಾಚು ತಪ್ಪದ ರೀತಿಯಲ್ಲಿ ಈ ಪಟ್ಟಣ ಪಂಚಾಯತಿಯವರು ನಡೆಸ್ಕೊಡ್ಬೇಕು. ಇಲ್ಲದೆ ಹೋದ್ರೆ ದಿನಾಂಕ 9/10/25ನೇ ಗುರುವಾರ ಅಹೋರಾತ್ರಿ ಸರದಿ ಚಳವಳಿಯನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತೆ ಹುಳಿಯಾರಿನ ಎಲ್ಲ ಜನಪರ ಸಂಘಟನೆಗಳ ಸಂಯುಕ್ತ ಆಶ್ರಯದೊಂದಿಗೆ ನಾವು ಚಳುವಳಿಯನ್ನು ಮತ್ತೆ ಹಿಡಿದಿದ್ದೀವಿ. ಈ ಒಂದು ಸುದೀರ್ಘ ಅಹೋರಾತ್ರಿ ಚಳವಳಿಗೆ ಹುಳಿಯಾರು ಪಟ್ಟಣದ ಎಲ್ಲ ಜನಗಳು, ಹಳ್ಳಿಗಳಲ್ಲಿರ್ತಕ್ಕಂಥ ಹಳ್ಳಿ ಜನಗಳು ಸಹ ಬಂದು ದನ ಕರುಗಳು ಸಮೇತ, ದಿಂಬು ಹೊದಿಕೆ ಸಮೇತ ಬಂದು ಈ ಒಂದು ಇಟ್ಟಂತ ಬೇಡಿಕೆಗಳು ಈಡೇರೋವರೆಗೂ ನಾವು ಈ ಸ್ಥಳವನ್ನು ಬಿಟ್ಟು ಎದ್ದೇಳಲ್ಲ ಅನ್ನತಕ್ಕಂಥ ಗಟ್ಟಿ ನಿರ್ಧಾರವನ್ನ ಕೂಗಬೇಕಾಗಿದೆ. ವಚನ ಭ್ರಷ್ಟ ಪಟ್ಟಣ ಪಂಚಾಯತಿಯವರಿಗೆ ಧಿಕ್ಕಾರ ಕೂಗಬೇಕಾಗಿದೆ. ನಾವು ಈ ಭಾಗದ ತೆರಿಗೆದಾರರು, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದೀವಿ, ನಮ್ಮ ಪಾಲನ್ನು ನಾವು ಕೇಳ್ತಾ ಇದೀವಿ. ನಾವೇನು ಯಾರ್ದು ಕೇಳ್ತಾ ಇಲ್ಲ. ಹಾಗಾಗಿ ಇದುವರೆಗೂ ಅವ್ರ ಕಡೆಯಿಂದ ಏನು ಸೇವೆನೇ ಇಲ್ದ್ರು ಸಹ ನಮ್ಮ ತಾತರ ಕಾಲದಿಂದ ನಾವು ತೆರಿಗೆ ಕಟ್ಕೊಂಡ್ ಬಂದಿದ್ದೀವಿ. ಅದೆಲ್ಲ ಸಾಲ್ವ್ ಆಗಿದೆ. ಇವರು ನಮ್ಗೆ ಎದುರು ನಿಂತು ಮಾತಾಡಿದ್ರೆ ಹಿಂದೆ ನಮ್ಗೆ ಕಟ್ಟಿರೋದೆಲ್ಲ ಸಾಲ ಕಟ್ಕೊಡ್ಬೇಕಾಗತ್ತೆ. ಹಾಗಾಗಿ ಅವರು ಬಾಯಿ ಮುಚ್ಕೊಂಡು ನಾವಿಟ್ಟಂತ ಬೇಡಿಕೆಗಳನ್ನ ಈಡೇರಿಸಬೇಕಾಗಿರೋದು ಅವ್ರಿಗೆ ಬಾಧ್ಯ ಕರ್ತವ್ಯ ಆಗಿದೆ. ಮತ್ತೆ ಇವತ್ತೇ ನಾನು ಹ್ಯಾಂಡ್ ಬಿಲ್ಸ್ ಮಾಡಿ ನಾನು ಬುಧವಾರನೇ ಸಂತೆ ಬೀದಿಗೆ, ಬಸ್ ಸ್ಟ್ಯಾಂಡ್ ಫುಟ್ಪಾತ್ಗಳಿಗೆ ರೈತ ಸಂಘ ಮನವಿ ರೂಪದಲ್ಲಿ ಹ್ಯಾಂಡ್ ಬಿಲ್ಸ್ಗಳಂಚಿ ಇಡೀ Huliyaru ಪಟ್ಟಣದಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಇರ್ಬೋದು, ಫುಟ್ಪಾತ್ ಇರ್ಬೋದು, ಸಂತೆ ಇರ್ಬೋದು, ಯಾರೂ ಸಹ ಒಂದು ಬಿಡಿಗಾಸನ್ನ ಈ ಲಂಚಕೋರರಿಗೆ ಸಹಾಯ ರೂಪದಲ್ಲಿ ಕೊಡ್ಕೂಡ್ದು. ಇದುವರೆಗೆ ನಾವು ದಂಡ ಕಟ್ಟಿದ್ವಿ, ಇನ್ನು ಮುಂದಂತ ತಪ್ಪು ಮಾಡ್ಕೂಡ್ದು. ಇನ್ನು ಬಿಡಿಗಾಸನ್ನ ನಾವು ಪಂಚಾಯತಿ ಕಟ್ಟೋದಿಲ್ಲ ಅನ್ನತಕ್ಕಂಥ ಗಟ್ಟಿ ನಿರ್ಧಾರವನ್ನ ರೈತ ಸಂಘ ತೀರ್ಮಾನಿಸಿದೆ.
बोलो भारत माता की।